ಪಟ್ಟಣದ ಬೇಕರಿ ಒಂದರಲ್ಲಿ ಖರೀದಿಸಿದ ಬಾದಾಮ್ ಡ್ರಿಂಕ್ ಕುಡಿದು ಮಗು ಅಸ್ವಸ್ಥಗೊಂಡ ಘಟನೆ ಬುಧವಾರ ಸಂಜೆ ನಡೆದಿದೆ. ಪಟ್ಟಣದ ನಿವಾಸಿ ಲೋಕೇಶ್ ಬುಧವಾರ ಸಂಜೆ ತಮ್ಮ ಮಗಳನ್ನು ಶಾಲೆಯಿಂದ ಕರೆದುಕೊಂಡು ಹೋಗುವಾಗ ಪಟ್ಟಣದ ಹಳೆ ತಾಲೂಕು ಕಚೇರಿ ಮುಂಭಾಗವಿರುವ ಫೇಮಸ್ ಬೇಕರಿಯಲ್ಲಿ ಬಾದಾಮ್ ಡ್ರಿಂಕ್ ಅನ್ನು ಖರೀದಿಸಿದ್ದು, ಮನೆಗೆ ಹೋಗುತ್ತಿದ್ದಂತೆ ಮಗು ಸ್ವಲ್ಪ ಕುಡಿದು ತುಂಬಾ ಹುಳಿ ಇದೆ ಎಂದು ಹೇಳಿದ್ದು, ಪೋಷಕರು ಕುಡಿಯಬೇಡ ಬಿಡು ಎಂದಿದ್ದಾರೆ. ಆದರೆ ಕೆಲವೇ ನಿಮಿಷಗಳಲ್ಲಿ ಮಗು ವಾಂತಿ ಮಾಡಿಕೊಂಡು ಅಸ್ವಸ್ಥಗೊಂಡಿದೆ. ಕೂಡಲೇ ಪೋಷಕರು ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಗೆ ಕರೆದು ತಂದು ಚಿಕಿತ್ಸೆ ಕೊಡಿಸಿದ್ದಾರೆ. ಇನ್ನು ಪೋಷಕರು ಮತ್ತೆ ಬೇಕರಿ ಬಳಿ ಬಂದು ಬೇಕರಿ ಮಾಲೀಕರಿಗೆ ನಿಮ್ಮ ಬೇಕರಿಯಲ್ಲಿ ಖರೀದಿಸಿದ ಬಾದಾಮ್ ಜ್ಯೂಸ್ ಕುಡಿದು ನಮ್ಮ ಮಗು ವಾಂತಿ ಮಾಡಿಕೊಂಡು ಅಸ್ವಸ್ಥಗೊಂಡಿದೆ ಎಂದು ತಿಳಿಸಿದ್ದಾರೆ. ಅದಕ್ಕೆ ಬೇಕರಿ ಮಾಲೀಕ ನಿಮ್ಮಂತೆಯೇ ಇತರರು ತೆಗೆದುಕೊಂಡು ಹೋಗಿದ್ದಾರೆ, ಅವರಿಗೆ ಏನೂ ಆಗಿಲ್ಲ, ಅದನ್ನು ನಾವು ತಯಾರು ಮಾಡಲ್ಲ, ಬೇಕಿದ್ದರೆ ಆ ಕಂಪನಿ ಮೇಲೆ ಕೇಸ್ ಹಾಕಿ ಎಂದು ಒಡಾಫೆಯಿಂದ ಮಾತನಾಡಿದ್ದಾರೆ. ಪುರಸಭೆ ಆರೋಗ್ಯಾಧಿಕಾರಿ ಹರೀಶ್ ಬೇಕರಿಯಲ್ಲಿ ಈ ಮೊದಲು ಇದೇ ರೀತಿ ಘಟನೆ ಸಂಭವಿಸಿದೆ ಎಂದು ಉದ್ಘರಿಸಿ ತಕ್ಷಣ ಮುಖ್ಯಾಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ನಂತರ ನೋಟಿಸ್ ನೀಡಲಾಯಿತು. ಅಧಿಕಾರಿಗಳು ತಕ್ಷಣ ಬೇಕರಿಯಲ್ಲಿರುವ ಬಾದಾಮ್ ಡ್ರಿಂಕ್ ವಶಪಡಿಸಿಕೊಂಡು ನೋಟಿಸ್ ನೀಡಿ ಬೇಕರಿ ಲ್ಯಾಬ್ನಿಂದ ವರದಿ ಬರುವವರೆಗೆ 1960ರ ಕೆಎಂಸಿ ಆಕ್ಟ್ 247 ಕಾಲಂ ರೀತ್ಯ ಕಾನೂನು ಕ್ರಮ ಜರುಗಿಸುವಂತೆ ಸೂಚಿಸಿದ್ದರಿಂದ ಪುರಸಭೆ ಆರೋಗ್ಯಾಧಿಕಾರಿ ಹರೀಶ್, ಪರಿಸರ ಇಂಜಿನಿಯರ್ ರಕ್ಷಿತ್ ಬೇಕರಿ ಮಾಲೀಕರಿಗೆ ನೋಟಿಸ್ ನೀಡಿ ಬೇಕರಿ ಬಂದ್ ಮಾಡಿಸಿದ್ದಾರೆ. ಇನ್ನು ಪುರಸಭೆ ಅಧಿಕಾರಿಗಳು ನೋಟಿಸ್ ಪ್ರತಿಯನ್ನು ತಾಲೂಕು ಆರೋಗ್ಯಾಧಿಕಾರಿಗಳಿಗೂ ಕಳುಹಿಸಿಕೊಟ್ಟಿದ್ದು, ಇಂದು ತಾಲೂಕು ಆರೋಗ್ಯಾಧಿಕಾರಿಗಳು ಬೇಕರಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸುವುದಾಗಿ ತಿಳಿಸಿದ್ದಾರೆ.
ಇದೆ ಇದೆ ಇರೋ ಫ್ಯಾಕ್ಟ್ ಹೇಳ್ಬೇಕು.
ಬೇದಿ ಆಗಿದೆ.
ಅಲ್ಲ, ಯಾವ ಇದರಿಂದ
ಈಗ ಕುಡ್ದು ಕುಡ್ದು 2 ಸೆಕೆಂಡ್.
ಇದೆ ಇದೆ, ಹೌದು ಹೌದು.
ಅಂತಲ್ಲ, ನೀವು ಚೆಕ್ ಮಾಡಿ.
ಅಲ್ಲ, ನೀವು ಚೆಕ್ ಮಾಡಿ ಅಂತ.
ಅಲ್ಲ, ನಾವು ಕುಡಿತೀವಿ ಇಲ್ಲಿ. ನಾನು ಹಾಲು ಕುಡಿಯಲ್ಲ.
ಓಪನ್ ಮಾಡಿ ಕುಡೀರಿ, ಎಲ್ಲ ನಾಲ್ಕು ಜನ ಕುಡೀರಿ.
ಕುಡಿಬೇಕಲ್ಲ ಬಾಯ್, ಕುಡಿದಾಗ ಯಾವ್ದು ಐತ್ರ ಅದೇ ಕಿತ್ಕೊ ಬರೋದು.
ನೀವೇ ಓಪನ್ ಮಾಡಿ, ಎಲ್ಲ ಕುಡೀರಿ.
ನಾನು ಹಾಲು ಕುಡಿಯಲ್ಲ, ಅದಕ್ಕೆ ನನಗೆ ಹಾಲು ಆಗಲ್ಲ.
ನೀವು ಕುಡಿಬೇಕು ಬಾಯ್, ನೀವು ಕುಡಿಬೇಕು. ನೀವು ಕುಡಿಲಿಲ್ಲ ಅಂದ್ರೆ ಹೆಂಗೆ?
ಹಾಲಲ್ಲಿ ಬಾರ್ದು. ಇಲ್ಲ, ನಾನು ಹಾಲು ಕುಡಿಯಲ್ಲ, ನನಗೆ ಹಾಲೇ ಹೊಡೆದ್ರೆ ಬರಲ್ಲ.
ಹಂಗ್ ಬರಲ್ಲ. ನೀವು ಕೆಲಸದ ಮೇಲೆ ಪ್ರಯೋಗ ತೋರಿಸ್ರೆ ಓನರ್ ನಾವೇ ಇರ್ಲಿಕ್ಕೆ ಕೇಳೋ, ನಾವೇ
ನಾವೊಂದರ ಕುಡಿಯವ.
ಕುಡಿ ಕುಡಿ ಕುಡಿ.
ಬೇಡ ಬಿಡಿ ಸರ್. ಹಾ ಹೇಳಿ ಸರ್.
ಹ್ಞೂ ಹ್ಞೂ ಹುಳಿ ಕನ್ಫರ್ಮ್ ಕನ್ಫರ್ಮ್.
ಕುಡಿ ಕುಡಿ ಕುಡಿ. ಬೇರೆ ಪಿಕ್ಚರ್ ಬೇಡ, ಒಳ್ಳೆ ಪಿಕ್ಚರ್ ಬೇಡ ಇದು.
ಕೊಡಿ, ನಾನು ಚೂರು ಕುಡ್ದು ನೋಡ್ತೀನಿ.
ಬೇಡ ಬಿಡಿ, ಬೇಡ ಇರಿ ಬೇ.
ಬೇಡ ಬೇಡ ಬಿಡಿ, ಬೈ ಬೇಡ
ಏನಕ್ಕೆ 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 ಕುಡಿತೀರಾ?
ಇಲ್ಲ, ಒಂಚೂರು ಕುಡಿಲೇ.
ಎಕ್ಸ್ಪೈರಿ ಇನ್ನೂ ಟೈಮ್ ಆಯ್ತಲ್ಲ.
ಏನು ಬೇಡ,
ಬೈ
ಟೆಸ್ಟ್ ಮಾಡಿ, ಟೆಸ್ಟ್ ಮಾಡಿ.
ಅಕಸ್ಮಾತ್ ನನ್ನ ಮಗಳೇ ಏನೋ ಸತ್ಗಿದ್ದು ಹೋಗಿದ್ರೆ ಏನು ಕತೆ?
ಬಿಡಿ ಬೋ.
ಏನು
ಏ ಅದು ನೋಡೋಕೆ ಗೊತ್ತಾಯ್ತದೆ ಬಿಡಿ ಬೈ, ಅದು ಹೊಂಟಾಗಿದೆ.
ಹಾ, ಫುಲ್ಲು ಏ ನಿಮ್ಗಿಡಿ ಬೇಕು.
ಹ್ಞೂ.
ಅಲ್ಲ, ಅದು ಒಳ್ಳೆ ಗಟ್ಟಿಯಾಗಿ ಬರ್ತದ ಅದು. ಥೂ.
ಓಲಿ ಒಂದು ನಿಮಿಷ. ಹೆಂಗ್ ಬೈ ಹಿಂಗಾದ್ರೆ ಏನ್ ಮಾಡ್ಬೇಕು?
ಬಿಡವಲ್ಲ ಆಯ್ತು.
ಹೆಂಗ್ ಬರೋದು ಅಂತ.
ಹೆಲ್ತ್ ಇನ್ಸ್ಪೆಕ್ಟರ್ ಮಾತಾಡ್ಬೇಕು.
ಇಲ್ಲ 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 ಇಲ್ಲ, ಅದೇ ನನಗೆ ಇದು ಮಾಡಿ ನೋಡೋಣ.
ಸಣ್ಣ ಮಕ್ಕಳು ಕುಡಿಯೋದು.
ಎಲ್ಲ ಇನ್ನೊಂದು ಬಾಟ್ಲ್ ತೆಗೆದು ಬಿಡು.
ಲಕ್ಷಾಂತರ ರೂಪಾಯಿ.
ಈ ಮಕ್ಕಳು ಹೆಚ್ಚು ಕಮ್ಮಿ ಆಗಿ ಏನೋ ಸತ್ತಿದ್ದವ್ರೆ ಯಾವನಪ್ಪ ಬಂದನೋ?
ನೋಡಿ, ಅಲ್ಲಿ ಯಾವ್ದಾದ್ರು ಬ್ಯಾಚಲ್ಲಿ
ಇನ್ನೊಂದು ಬಾಟ್ಲಿಗೆ ರೀಸನ್ ನಾವೇ ಕೊಡುವ.
ಆ? ಈಗ ಅಂಗಡಿ ಓನರ್ ತಾನೆ, ಎಲ್ಲ ಮೇಂಟೈನ್ ಮಾಡ್ಬೇಕು.
ವಿಡಿಯೋ ಮಾಡಿ.
ಇನ್ನೊಂದು ಬಾಟ್ಲಿಗೆ ರೀಸನ್ ನಾವೇ ಕೊಡೋದಾ ಅಣ್ಣ? ಕುಡಿಬೇಕಣ್ಣ ನೀನು.
ಅಲ್ಲ ಅಲ್ಲ ಅಲ್ಲ.
ನಿಂಗೆ ಗೊತ್ತಾಗ್ಬೇಕು ಪಿಕ್ಚರ್, ನೀ ಕುಡಿಬೇಕು.
ಇದಕ್ಕೆ ಚೇಂಜ್ ಮಾಡ್ಕೊಬಿಟ್ರು, ವಾಮಿಟ್ ಮಾಡಿ ಚೇಂಜ್ ಮಾಡಿದ್ರು.
ಓನರ್ ನೀನು, ನೀ ಕುಡಿಬೇಕು.
ಸುಮಾರು ಜನ ಸತ್ತಿದ್ದು ಹೋಗಿದ್ರೆ.
ಹೌದು.
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಬ್ಯಾಚ್ ನೋಡಿ, ಇಲ್ಲಿ ಫಸ್ಟ್ ಕೆಳಗಡೆ
ಎಲ್ಲ ಬ್ಯಾಚ್ ನೋಡಿದ್ವಿ.
ನಾವ್ ಯಾಕೆ ಕುಡಿಬೇಕು?
ಬೇರೆ ಬ್ಯಾಚ ಏನಂತ.
ನಿಮ್ಮ ಹುಡುಗನಿಗೆ ಕೊಡಿ.
ನಾವು
ನಿಮ್ಮ ಹುಡುಗನಿಗೆ ಕೊಡಿ, ಅವರೇ ತಾನೇ ನೋಡಿರೋದು.
ಉಂಟಾಗಿದೆ.
ಚೆನ್ನಾಗಿದೆಯಾ?
ಏ ಸೂಪರ್.
ಹಾಂ, ಇದ್ರ ಬಗ್ಗೆ
ಅದು
ಅದೇನಾಗಿದೆ?
ಹುಳಿ.
ಸೇಮ್ ಬ್ಯಾಚ್ ಅಲ್ಲಿ ಬಂದಿಲ್ವಾ?
ಸೇಮ್ ಬ್ಯಾಚಲ್ಲಿ ಬಂದಿದ್ರೆ ನಿಮ್ಮ ಹುಡುಗನ ಹೇಳ್ತಿಲ್ವ ಬೈ?
ಮತ್ ಕುಡ್ರಿ ಮತ್ತೆ ತಗೊಳ್ಳಿ ಕುಡ.
ಏ, ಕುಡಿ ಬಿಡಿ. ಏ
ಆಯಾ ಕೊಡಿ ಪಾಟ.
ಮತ್ತೆ ಅದೇನಾಗಿದೆ ಅಂದ್ರೆ ಕುಡಿದು ಗೊತ್ತಾಗಿಲ್ವಾ?
ಇರಿ ಬೈ, ಇರಿ ಬೈ, ಇರಿ ಬೈ.
ಎಲ್ಲ ಸೇಮ್ ಬ್ಯಾಚ್ ನೋಡ್ತಾ ಇರೋ.
ಬೈ. ಬೈ, ನೋಡಿಲಿ.
ಅದೇ ಅದೇ.
ನೊರೆ ಬರ್ತದಲ್ಲ ಬೈ.
ಅಲ್ಲಿ ನೊರೆ ನೋಡಿ ಬಾಯ್, ಅದಕ್ಕೆ ಇದಕ್ಕೂ ವ್ಯತ್ಯಾಸ ನೋಡಿ ಬಾಯ್.
ಅದು ಹಿಡಿಯೋದು, ಅದು ವಿಡಿಯೋ ಮಾಡೋದು.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ.
ಇದು ಹೆಂಗೆ ಬಾಯ್? ಸಣ್ಣ ಸಣ್ಣ ಮಕ್ಳಿಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ದುಡ್ಡು ಉಳಿಸಿ ನಾವು ಮಕ್ಳ ಕಡ್ದ್ವಿ.
ಎಲ್ಲ ಇದ್ರ ಒಳಗಡೆ ಇರೋದನ್ನ ನಮ್ಗೆ ಗೊತ್ತಿರಲ್ಲ. ಈಗ ನಾವು ಇದು ಕಂಪ್ಲೀಟ್ ಆಗಿ ಕಂಪ್ಲೇಂಟ್ ಕೊಡ್ಬೋದು.
ಅವ್ರು ಕರೆಸಿ ಅವನ್ನ. ನಿಮ್ಗೆ ಯಾವನ್ ಹಾಕ್ತಾ ಆರ್ಡ್ರ್ ಅವ್ನು ಕರೆಸಿ, ಅವ್ನು ಕರೆಸಿ, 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 ಅವ್ನು ಕರೆಸಿ, ಕರೆಸಿ, ಕರೆಸಿ,
ಅವ್ನು ಕರ್ಸಿ ಇಲ್ಲಿಗೆ. ಫೋನ್ ಮಾಡಿ, ಫೋನ್ ಮಾಡಿ, ಫೋನ್ ಮಾಡಿ. ಅವನ ಅವನ ಕೂಗಿ ಅವನ್ನ ಫೋನ್ ಮಾಡಿ,
ಹೌದು.
ಕರೆಸಿ, ಅವ್ನು ಕರೆಸಿ, ಕರೆಸಿ ಬೈ ಅವನ್ನ.
ಇತ್ತಾಗೆ ಕರ್ಸಿ ಅವನು.
ಎಲ್ಲ ನಿಯರ್ ಬೈ ಎಕ್ಸ್ಪೈರಿ ಡೇಟ್ ಯಾವ್ದು ತಗೊಂಬೇಡಿ, ಅಟ್ಲೀಸ್ಟ್ ಒಂದು.
ಎಕ್ಸ್ಪೈರಿ ಡೇಟ್ ಏನಾಗಿಲ್ಲ, ಎಕ್ಸ್ಪೈರಿ ಡೇಟ್ ಏನಾಗಿಲ್ಲ.
ಹ್ಞೂ.
ಎಕ್ಸ್ಪೈರಿ ಡೇಟ್ ಇಲ್ಲ ಅದು.
ನಮ್ದು ಬರೋದು ವೀಕ್ಲಿ ಒನ್ಸ್ ಬರೋದು.
ನಂಗೆ ಭಯ ಐತದ.
ಅಲ್ಲ ಬೈ, ಆದರೆ ಈ ಥರ ಕೊಟ್ಟರೆ ಹೆಂಗೆ ಹೇಳಿ?
ನಾನು ಪೂರ್ತಿ ಬ್ಯಾಚ್ ಚೆಕ್ ಮಾಡಿದೆ.
ನಾವು ಕುಡಿದ್ರೆ ಒಂಥರ ತಡ್ಕೊಳವ, ಸಣ್ಣ ಮಕ್ಳು ಕೊಟ್ರೆ ಹೆಂಗೆ ಬೈ?
ಮಕ್ಕಳು ಹೆಚ್ಚು ಕಮ್ಮಿ.